Hi friends, welcome to Diya YouTube channel. ನಾನು ಇವತ್ತು ನಿಮಗೆ ಚಿಕ್ಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಈಸಿಯಾಗಿರುತ್ತೆ. ಮನೇಲಿ ಏನಿದೆಯೋ ಅಷ್ಟರಲ್ಲೇ ನಾನು ಮಾಡ್ತೀನಿ, ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಲ್ಲ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಈರುಳ್ಳಿನ ಮೂರು ಉಂಡೆ ಈರುಳ್ಳಿನ ಕಟ್ ಮಾಡಿ ಉದ್ದುದ್ದ ಇಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದು ಎರಡು ಉಂಡೆ ಕ ಬಿಡಿಸಿಟ್ಕೊಂಡಿದ್ದೀನಿ. ಶುಂಠಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರನ್ನ ನಾನು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಚ ಎರಡೆರಡು ಚಕ್ಕೆ ತೊಗೊಂಡಿದ್ದೀನಿ, ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಮತ್ತು ಈ ಥರ ಬಿರಿಯಾನಿ ಬಿರಿಯಾನಿ ಮಸಾಲ ಬರುತ್ತಲ್ಲ, ಇದೊಂದು ಹತ್ತು ರೂಪಾಯಿ ಪಾಕೆಟ್ ಇದೊಂದು ಇಟ್ಕೊಂಡಿದ್ದೀನಿ. ಮತ್ತು ಪುದೀನಾನ ಈ ಥರ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸೋಣ. ಇನ್ನು ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಗೆ ನಾನು ಮಾಡಬೇಕಾದ್ರೇ ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತಪ್ಪಲೆ ತಪ್ಪಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಬಿರಿಯಾನಿ ಮಸಾಲ ಇತ್ತಲ್ಲ, ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಆನಿಯನ್ನ ಹಾಕ್ಕೊಂಬಿಡೋಣ ಬನ್ನಿ. ಇದೊಂದು ಸ್ವಲ್ಪ ಫ್ರೈ ಆಗಿಬಿಡ್ಲಿ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಇದೊಂದು ಚೂರು ಬ್ರೌನ್ ಕಲರ್ ಆಗಿಬಿಡ್ಲಿ. ಇವಾಗ ಮಿಕ್ಸಿಗೆ ಹಾಕೊಂಬಿಡೋಣ ಬನ್ನಿ, ತೋರಿಸ್ತೀನಿ ಮಿಕ್ಸಿಗೆ ಏನು ಹಾಕೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಟೊಮೊಟೊ ಆಗಲೇ ತೋರಿಸಿರ್ಲಿಲ್ಲ. ನಾನು ಮೂರು ಟೊಮೊಟೊ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊಬಿಡೋಣ ಬನ್ನಿ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಇದು ಮತ್ತು ಪುದೀನನೂ ಅಷ್ಟೇ ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊತೀನಿ, ಸ್ವಲ್ಪ ಹಾಗೆ ಹಾಕ್ಕೊತೀನಿ. ಬನ್ನಿ ಇದೆಲ್ಲ ರುಬ್ಕೊ ಬಂದ್ಬಿಡೋಣ. ಈ ಥರ ದಪ್ಪ ದಪ್ಪ ರುಬ್ಕೊಂಡಿದ್ದೀನಿ. ಇದು ಮಸಾಲ ರೆಡಿ ಆಯಿತು. ಹಾಗೆ ನಾನು ಟೊಮೊಟೊನೂ ಅಷ್ಟೇ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಯಾಕಂದರೆ ನಮ್ಮ ಮನೇಲಿ ಟೊಮೊಟೊ ಸಿಕ್ಕರೆ ತಿನ್ನಲ್ಲ. ನಿಮಗೆ ಬೇಕು ಅಂತಂದರೆ ಟೊಮೊಟೊ ನೀವು ಕಟ್ ಮಾಡಿ ಹಾಕ್ಕೊಳ್ಳಿ ಆನಿಯನ್ ಫ್ರೈ ಆಗಿದ ತಕ್ಷಣವೇ. ನಾನು ಇವಾಗ ಟೊಮೊಟೊನ ದಪ್ಪ ದಪ್ಪ ರುಬ್ಕೊಂಡ್ಬಿಡ್ತೀನಿ ಬನ್ನಿ. ತುಂಬ ಪೇಸ್ಟು ಮಾಡಲ್ಲ, ಮೀಡಿಯಮ್ಮಾಗೆ ದಪ್ಪ ದಪ್ಪ ರುಬ್ಕೊಂಡ್ಬಿಡ್ತೀನಿ ಇವಾಗ. ನೋಡಿ ಈ ಥರ ಇದು ಅಷ್ಟೇ ದಪ್ಪ ದಪ್ಪ ರುಬ್ಕೊಂಡಿದ್ದೀನಿ. ಇದೆಲ್ಲ ಪೇಸ್ಟ್ ಎಲ್ಲ ರೆಡಿ ಆಯಿತು. ಬನ್ನಿ ಇವಾಗ ನೆಕ್ಸ್ಟ್ ಏನು ಮಾಡೋದು ತೋರಿಸ್ತೀನಿ. ನೋಡಿ ಈರುಳ್ಳಿ ಫ್ರೈ ಆಗಿದೆ ಚೆನ್ನಾಗೆ. ಇವಾಗ ನಾವು ಇದನ್ನ ರುಬ್ಕೊಂಡಿದ್ವಲ್ಲ, ಚಕ್ಕೆ, ಲವಂಗ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀವಲ್ಲ, ಈ ಪೇಸ್ಟ್ನ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಪುದೀನ ನಾನು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ, ಇದು ಸ್ವಲ್ಪ ಫ್ರೈ ಆಗಿಬಿಡಲಿ. ಇದು ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕೊಂಬಿಡೋಣ ಬನ್ನಿ. ಟೊಮೊಟೊ ರುಬ್ಕೊಂಡಿದ್ವಲ್ಲ ಅದು ಹಾಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಎಲ್ಲ ಹೋಗ್ಬೇಕಷ್ಟೇ, ಮಸಾಲೆದು ಹಸಿ ವಾಸನೆ ಹೋಗ್ಬಿಡ್ಲಿ. ಪುದೀನ ನಾನು ಸಪ್ರೇಟಾಗಿ ಇಟ್ಕೊಂಡಿದ್ನಲ್ವ, ಅದೊಂಚೂರು ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಬಿಡೋಣ. ಗರಂ ಮಸಾಲೆ ಹಾಕೊಳ್ಳೋಣ. ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ.
ಧನಿಯಾ ಪುಡಿ ಎರಡು ಸ್ಪೂನ್ ಹಾಕ್ಕೊಂಬಿಡೋಣ. ಇದಿಷ್ಟು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಂಬಿಡೋಣ. ಮಸಾಲೆ ಎಲ್ಲ ಆಲ್ರೆಡಿ ಫ್ಲೇ ಫ್ರೈ ಆಗಿಬಿಟ್ಟಿದೆ. ಇವಾಗ ಹಾ ಪುಡಿಗಳು ಹಾಕಿದ್ದೀವಲ್ಲ, ಇದೊಂಚೂರು ಫ್ರೈ ಆಗಲಿ. ಇದು ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರುತ್ತೆ ಫ್ರೈ ಆದರೆ. ನೋಡಿ, ಬಿರಿಯಾನಿಗೆ ನಾನು ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಇದೊಂದು ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಬಿರಿಯಾನಿಗೆ ಹಾಕ್ಕೊಂಡ್ಬಿಡ್ತೀನಿ. ಯಾಕಂದರೆ ಬಿರಿಯಾನಿಲಿ ಸರಿಯಾಗಿ ಬೇಯಲ್ಲ, ಅದಕ್ಕೇ ಸ್ವಲ್ಪ ಬೇಯಿಸ್ಕೊಂಡ್ಬಿಡೋಣ ಬನ್ನಿ ಸಪ್ರೇಟಾಗಿ. ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಬಿಸಿಯಾಗಿದೆ. ಇವಾಗ ಚಿಕನ್ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಚಿಕನ್ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಒಂದು ವಿಜಿಲ್ ಹಾಕ್ಕೊಂಬಿಡೋಣ. ಇದನ್ನು ಸ್ವಲ್ಪ ಅರಿಶಿನ ಹಾಕ್ಕೊಂಬಿಡೋಣ. ನೋಡಿ, ಇದು ಒಂದು ವಿಜಿಲು ಬರೋಕ್ಕೆ ಬಿಡಬಾರ್ದು, ಸಾಕು. ಇಷ್ಟು ಸೌಂಡ್ ಬರ್ತಾ ಇದೆ ಕುಕ್ಕರ್ದು. ಇವಾಗ ಆಫ್ ಮಾಡ್ಕೊಂಬಿಡೋಣ ಬನ್ನಿ. ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ, ಅಬೆಲೆ ಬೆಂದಿದೆ ಅಲ್ವಾ. ಇವಾಗ ನಾವು ಅದು ತಪ್ಪಲೆಗೆ ಶಿಫ್ಟ್ ಮಾಡ್ಕೊಂಬಿಡೋಣ ಬನ್ನಿ. ತಪ್ಪಲೆಗೆ ಶಿಫ್ಟ್ ಮಾಡಿ ಅಕ್ಕಿ ಹಾಕ್ತು ಅಂತಂದರೆ ಆವಾಗ ಆಟೋಮೆಟಿಕಲಿ ಚೆನ್ನಾಗಿ ಇನ್ನೂ ಬೇಯುತ್ತೆ ಮತ್ತು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಉಪ್ಪು ಖಾರ ಎಲ್ಲ ಈ ಚಿಕನ್ಗೆ. ಬನ್ನಿ ಇವಾಗ ಅದಕ್ಕೆ ಹಾಕ್ಕೊಂಬಿಡೋಣ. ನೋಡಿ, ಚಿಕನ್ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದೀನಿ ತಪ್ಪಲೆಗೆ. ಇವಾಗ ಸ್ವಲ್ಪ ಇದು ಫ್ರೈ ಆಗಿಬಿಡಲಿ. ಉಪ್ಪು ನಾನು ಚಿಕನ್ಗೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಲಾಸ್ಟಲ್ಲಿ ಇನ್ನೊಂದು ಸರಿ ಬೇಕಾದರೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಆಗಿಬಿಡಲಿ. ಚಿಕನ್ ಆಲ್ರೆಡಿ ಅರ್ಧ ಬರ್ಧ ಬೆಂದಿದೆ, ಅನ್ನದಲ್ಲಿ ಸ್ವಲ್ಪ ಬೇಯುತ್ತೆ, ಅಲ್ಲಿಗೆ ಸರಿ ಹೋಗುತ್ತೆ, ಸಾಫ್ಟಾಗಿ ಬರುತ್ತೆ. ಈ ನೀರು ಅಷ್ಟೇ ಏನು ವೇಸ್ಟ್ ಆಗಲ್ಲ. ನಾವು ಅಕ್ಕಿ ತೊಳೆದಾಕಿದ್ಮೇಲೆ ನೀರು ಹಾಕಲೇಬೇಕಲ್ವ, ಆವಾಗ ಈ ನೀರನ್ನ ಯೂಸ್ ಮಾಡ್ಕೊಳ್ಳೋಣ. ಚಿಕನ್ ನೀರೆಲ್ಲ ಹಾಕಿ ಸಪ್ರೇಟ್ ನೀರೆಲ್ಲ ಹಾಕಿ ಹಾಕ್ಕೊಂಡಿದ್ದೀನಿ. ನಾನು ನಾನು ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಎಂಟು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ಚಿಕನ್ ನೀರೆಲ್ಲ ಸೇರಿಸಿ ನಾನು ಇಷ್ಟು ನೀರು ಹಾಕಿದೆ. ಇದನ್ನು ಸ್ವಲ್ಪ ಕುದೀಲಿ. ಇವಾಗ ಬೇಕಾದ್ರೆ ಉಪ್ಪು ಖಾರ ನೋಡ್ಕೊಳ್ಳಿ, ಕಮ್ಮಿ ಇದ್ದರೆ ಬೇಕಾದ್ರೆ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ನೀರು ಕುದ್ಮೇಲೆ ಅಕ್ಕಿ ಹಾಕೋಣ. ನೋಡಿ, ನೀರು ಕುದ್ದಿದೆ. ಇವಾಗ ಅಕ್ಕಿ ಹಾಕ್ಕೊಬಿಡೋಣ ಬನ್ನಿ. ಅಕ್ಕಿನ ತೊಳೆದು ಹಾಕಿದ್ದೀನಿ, ಇವಾಗ ಅಕ್ಕಿ ಇದ್ರಲ್ಲಿ ಹಾಕ್ಬಿಟ್ಟಿದ್ದೀನಿ. ಬನ್ನಿ ಇವಾಗ ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಚೂರು ಅಲ್ಲಾಡ್ಸ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಬೇಯಲಿ, ಇದು ಬೇಯಕ್ಕೆ ಬಿಟ್ಬಿಡೋಣ ಇದನ್ನು. ಅವಾಗ ಅವಾಗ ಸ್ವಲ್ಪ ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ. ಸ್ವಲ್ಪ ಬೇಯಬೇಕು. ಗ್ಯಾಸ್ ಅಂಟಿಸಿ ನಾನು ತವಾ ಇಟ್ಕೊಂಡಿದ್ದೀನಿ, ಯಾಕಂದರೆ ದಮ್ ಬೇಕಿತ್ತು ಸ್ವಲ್ಪ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದು ಸ್ವಲ್ಪ ದಮ್ಲಿ, ಆಮೇಲೆ ಸರ್ವ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಈ ಥರ ತವಾ ಇಟ್ಟು ಅದ್ರ ಮೇಲೆ ನಾವು ಮಾಡಿದ್ರೆ ಚೂರು ಸೀಯಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಉದ್ದುದ್ರಾಗೆ. ನೋಡಿ ಮಸಾಲೆನೂ ಎಷ್ಟು ಚೆನ್ನಾಗಾಗಿದೆ. ನೀವು ಒಂದ್ಸರಿ ಈ ಥರ ಇಟ್ಟು ಟ್ರೈ ಮಾಡಿ. ಅರ್ಧ ಜನ ಗೊತ್ತಿರುತ್ತೆ, ಮುಕ್ಕಾಲು ಪರ್ಸೆಂಟ್ ಎಲ್ರಿಗೂ. ಬನ್ನಿ ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ. ಎಷ್ಟು ಸಕ್ಕತ್ತಾಗಿದೆ ಅಂದರೆ ಬಾಯಲ್ಲಿ ಹಂಗೆ ನೀರು ಬರ್ತಾಯಿದೆ, ಸೂಪರಾಗಿದೆ. ಸ್ಮೆಲ್ಲು ಅಷ್ಟೇ, ಹಾಗೆ ತಿನ್ನಕ್ಕೆ ನನ್ನ ಮಕ್ಕಳಂತೂ ಕಾಯ್ತಾ ಇದ್ದಾರೆ. ತುಂಬ ಚೆನ್ನಾಗಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್, ಎಲ್ಲ ಮನೇಲಿರೋ ಐಟಮೇನೆ, ನಾನೇನು ಎಕ್ಸ್ಟ್ರಾ ಏನೋ ಆ್ಯಡ್ ಮಾಡಿಲ್ಲ, ಎಲ್ಲ ಇರೋದ್ರಲ್ಲೇ ಹಾಕಿರೋದು. ಸಖತ್ತಾಗಿದೆ. ಇದಕ್ಕೆ ಮೊಸರು ಬಜ್ಜಿ ಮಾಡಿದ್ದೀನಿ.
ಕಬಾಬ್ ಮಾಡಿದ್ದೆ, ಆ ಕಬಾಬು ಜೋಡಿಸ್ಬಿಡೋಣ, ಚೆನ್ನಾಗಿರುತ್ತೆ.
ಸ್ವಲ್ಪ ಕುಕುಂಬರ್, ಲೆಮನ್,
ಲೆಮೆನು ಇದೆಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ಲೆಮೆನು ಈ ಆನಿಯನ್ ಎಲ್ಲ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you. Hi friends, welcome to Diya YouTube channel. ನಾನು ಇವತ್ತು ನಿಮಗೆ ಚಿಕ್ಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಈಸಿಯಾಗಿರುತ್ತೆ. ಮನೇಲಿ ಏನಿದೆಯೋ ಅಷ್ಟರಲ್ಲೇ ನಾನು ಮಾಡ್ತೀನಿ, ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಲ್ಲ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ತೋರಿಸ್ತೀನಿ. ಎಷ್ಟು ಸಕ್ಕತ್ತಾಗಿದೆ ಅಂದರೆ ಬಾಯಲ್ಲಿ ಹಂಗೆ ನೀರು ಬರ್ತದೆ, ಸೂಪರ್ ಆಗಿದೆ. ಸ್ಮೆಲ್ ಅಷ್ಟೇ, ಹಾಗೆ ತಿನ್ನಕ್ಕೆ ನಮ್ಮ ಮಕ್ಕಳು ಕಾಯ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ತುಂಬ ಸಿಂಪಲ್, ಎಲ್ಲ ಮನೇಲಿ ಐಟಮ್, ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ, ಎಲ್ಲ ಇರೋದ್ರಲ್ಲೇ ಹಾಕಿರೋದು. ಸಕ್ಕತ್ತಾಗಿದೆ.
ಇದಕ್ಕೆ ಮೊಸರು ಬಜ್ಜಿ ಮಾಡಿದ್ದೀನಿ, ಕಬಾಬ್ ಮಾಡಿದ್ದೆ, ಆ ಕಬಾಬು ಜೋಡಿಸ್ಬಿಡೋಣ, ಚೆನ್ನಾಗಿರುತ್ತೆ.
ಸ್ವಲ್ಪ ಕುಕುಂಬರ್, ಲೆಮನ್.
ಲೆಮೆನು ಇದೆಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ಲೆಮೆನು ಈ ಆನಿಯನ್ ಎಲ್ಲ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.